Hi friends, welcome back to my channel. ಇವತ್ತು ನಾವು ಚಾಟ್ಸ್ ಅಂಗಡಿಯಲ್ಲಿ ಮಾಡ್ತಾರಲ್ವಾ ಗೋಲ್ಗಪ್ಪ, ಅದನ್ನ ಮಾಡೋಣ. ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ.
Hi friends, welcome back to my channel. ಇವತ್ತು ನಾವು ಚಾಟ್ಸ್ ಅಂಗಡಿಯಲ್ಲಿ ಮಾಡ್ತಾರಲ್ವ ಈ ಪಾನಿಪುರಿ, ಅದನ್ನು ಮನೆಯಲ್ಲೇ ಅತಿ ಸುಲಭವಾಗಿ ಮಾಡ್ಕೊಬೋದು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಈ ರೀತಿಯಾದ ಚಾಟ್ಸ್ನ ಮಾಡಿಕೊಡಿ. ಚಾಟ್ಸ್ ಅಂಗಡಿಗೆ ಹೋಗೋದಿಲ್ಲ, ವಾರ ವಾರನೂ ಇದೇ ರೀತಿ ನೀವು ಪಾನಿಪುರಿನ ಮಾಡ್ಕೊಂಡು ತಿನ್ಬೋದು. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ತುಂಬ ಟೇಸ್ಟಿಯಾಗಿರ್ತದೆ, ಹೆಲ್ತಿನೂ ತುಂಬ ಚೆನ್ನಾಗಿರ್ತದೆ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಚಾಟ್ಸ್ ಅಂಗಡಿಯಲ್ಲಿ ಮಾಡ್ತಾರಲ್ವ ಪಾನಿಪುರಿ, ಗೋಲ್ಗಪ್ಪ, ಅದನ್ನು ಮನೆಯಲ್ಲಿ ಅತಿ ಸುಲಭವಾಗಿ ನಾವು ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಅದಕ್ಕೆ ಪುದೀನ 1 ಕಪ್ಪಷ್ಟು, ಕೊತ್ತಂಬರಿ ಸ್ವಲ್ಪ, ಖಾರಕ್ಕೆ ಹಸಿಮೆಣಸಿನ್ಕಾಯಿ 2, ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಶುಂಠಿ ಒಂದು ಅರ್ಧ ಇಂಚಷ್ಟು, ಅದೇ ಪ್ರಮಾಣದಲ್ಲಿ ಬೆಳ್ಳುಳ್ಳಿನೂ ಒಂದು 7 ಪೀಸಷ್ಟು ತೊಗೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು, ಸೋಂಪು 1 ಸ್ಪೂನು, ಜೀರಿಗೆ 1 ಸ್ಪೂನು, ಮೆಣಸು ಅರ್ಧ ಸ್ಪೂನು, ಧನಿಯಾ ಪೌಡ್ರು ಅರ್ಧ ಸ್ಪೂನು. ಇಷ್ಟನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರೋಣ. ಬೇಯಿಸ್ಕೊಂಡಿರೋ ಆಲೂಗಡ್ಡೆ 2 ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಬಟಾಣಿ ಕಾಳನ್ನ ಬೇಯಿಸ್ಕೊಂಡಿದ್ದೀವಿ. ಕ್ಯಾರೆಟ್ನ ಈ ರೀತಿ ತುರ್ಕೊಂಡಿದ್ದೀವಿ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀವಿ.
Ramesh, you have text message.
ಕೊತ್ತಂಬರಿನ ಕಟ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಚೋಚೋವು, ಹುಣಸೆಹಣ್ಣು ರಸ, ಇದಕ್ಕೆ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ತೊಗೊಂಡಿದ್ದೀವಿ. ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಪೌಡ್ರು. ನೋಡಿ ಈ ರೀತಿ ರುಬ್ಕೊಂಡಿದ್ದೀವಿ. ಇವಾಗ ಈ ರೀತಿ ಹಾಕೊಂಡು ಈಗ ಹುಣಸೆ ನೀರು ಇತ್ತಲ್ವ ಕಟ್ಟಾಮೀಟ ಪಾನಿನ, ಅದನ್ನು ಸೇರಿಸ್ಕೊಳೋಣ.
ನೋಡಿ, ಇದು ಬ್ಲ್ಯಾಕ್ ಸಾಲ್ಟ್ ಪೌಡ್ರ್ ಇತ್ತಲ್ವ, ಅದನ್ನು ನೀರು ಹಾಕೋಣ ಈ ಥರ. ಇದರಲ್ಲಿ ಮಣ್ಣಿರ್ತದೆ, ಇದನ್ನು ಈ ರೀತಿ ಸೋದಿಸ್ಕೊಂಡು ಹಾಕೋಣ. ನೋಡಿ, ಈ ರೀತಿ ನಿಧಾನಕ್ಕೆ ಹಾಕೋಣ. ನೋಡಿ, ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳೋಣ. ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ ಈ ರೀತಿ, ಈ ರೀತಿ ನೋಡಿ, ಈ ರೀತಿ. ಈಗ ಈ ಪಾನಿಪುರಿ ಪಾನಿ ರೆಡಿಯಾಗಿದೆ. ಈಗ ಸ್ಟಫಿಂಗ್ ಮಾಡೋಣ. ಇವಾಗ ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳೋಣ ಚೆನ್ನಾಗಿ. ಈ ಕ್ಯಾರೆಟು ಎಲ್ಲ ಇತ್ತಲ್ವ, ಈರುಳ್ಳಿ, ಕೊತ್ತಂಬರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಈ ಪೂರಿಯಲ್ಲಿ ತುಂಬಬೇಕಲ್ವ, ಅದಕ್ಕೋಸ್ಕರ ಈ ರೀತಿ. ನೋಡಿ, ಇವಾಗ ಈ ರೀತಿ ಆಗಿದೆ. ಈಗ ಈ ರೀತಿ ಪೂರಿ ಇರ್ತದಲ್ವ, ಈ ಪೂರಿನ ಈ ರೀತಿ ಇದರಲ್ಲಿ ಸ್ಟಫಿಂಗ್ ಮಾಡ್ಕೊಳೋಣ. ಈ ರೀತಿ ಎಲ್ಲವನ್ನ ಈ ರೀತಿ ಸ್ಟಫಿಂಗ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಈ ರೀತಿ ಸ್ಟಫಿಂಗ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಟಫಿಂಗ್ ಮಾಡ್ಕೊಬೇಕು. ಎಲ್ಲವನ್ನ ಸ್ಟಫಿಂಗ್ ಮಾಡ್ಕೊಬೇಕು ಈ ರೀತಿ. ಈಗ ಈ ಪಾನಿನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಹಾಕೊಳ್ಳಿ. ಈಗ ಸ್ವಲ್ಪ ಈ ಚೋಚೋನ ಈ ರೀತಿ, ಈ ಸೇವ್ನೆಲ್ಲ ಈ ರೀತಿ ಹಾಕೊಳ್ಳಿ, ಈ ರೀತಿ ಹಾಕೊಳ್ಳಿ. ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಈ ರೀತಿಯಾಗಿ ಹಾಕ್ಕೊಂಡು ಈಗ ನೋಡಿ ಈ ರೀತಿಯಾಗಿ ಹಾಕ್ಕೊಂಡು ಈ ರೀತಿಯಾಗಿ ತಿನ್ಕೊಬೇಕು. ನೋಡಿ, ತುಂಬ ರುಚಿಕರವಾದ ಚಾಟ್ಸ್ ಅಂಗಡಿಯಲ್ಲಿ ಮಾಡ್ತಾರಲ್ಲ ಗೋಲ್ಗಪ್ಪ ಪಾನಿಪುರಿ, ಅದು ರೆಡಿಯಾಗಿದೆ. ಗೋಲ್ಗಪ್ಪ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.
6 metre ಸಿಗುತ್ತೆ.